ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಸುವಾರ್ತೆ ಹದಿನೈದನೇ ಅಧ್ಯಾಯ ಹನ್ನೊಂದನೆಯ ವಾಕ್ಯ, ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರೊಂದಿಗೆ ಹಲವಾರು ಕಾರ್ಯಗಳನ್ನು ಹಂಚಿಕೊಳ್ಳುತ್ತಾ ಇರುವಂತಹ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ತನಗೆ ಸಂಭವಿಸಲಿರುವಂಥ ಮರಣದ ವಿಷಯವಾಗಿ ಹಾಗೆ ಲೋಕದಲ್ಲಿ ನಡೆಯುವಂಥ ಅನೇಕ ಕಾರ್ಯಗಳ ವಿಷಯವಾಗಿ ತನ್ನ ಶಿಷ್ಯರೊಂದಿಗೆ ಮಾತನಾಡುತ್ತಾ ಇದನ್ನೆಲ್ಲ ಹೇಳುತ್ತಾ ಇರುವಂಥದ್ದು ಯಾಕೆ ಎಂಬುದಾಗಿ ಅವರಿಗೆ ತಿಳಿಸುವವನಾಗಿ, ನನ್ನಲ್ಲಿರುವಂಥ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆಂಬುದಾಗಿ ಹೇಳುತ್ತಾ ಇದ್ದಾನೆ. ನೋಡುವಂಥ ಸಮಯದಲ್ಲಿ ಇದನ್ನೆಲ್ಲ ಕೇಳಿದ ನಂತರ ಶಿಷ್ಯರಲ್ಲಿ ಅಷ್ಟು ಸಂತೋಷ ಬಂದ ಹಾಗೆ ಕಾಣುತ್ತಾ ಇಲ್ಲ. ಕಾರಣ, ಯೇಸುಕ್ರಿಸ್ತನು ಹೇಳಿದಂಥ ಕಾರ್ಯಗಳಲ್ಲಿ ಹೆಚ್ಚಿನದು ಕಷ್ಟ, ನಷ್ಟ, ವೇದನೆ, ದುಃಖ ಇವುಗಳನ್ನೇ ಒಳಗೊಂಡಿತ್ತು. ಆದರೆ ಅದರ ಮಧ್ಯದಲ್ಲಿ ಹೇಗೆ ಆನಂದ, ಹೇಗೆ ಸಂತೋಷ ಎಂಬುದು ಆ ಸಮಯದಲ್ಲಿ ಶಿಷ್ಯರಿಗೆ ಅರ್ಥವಾಗದೇ ಇದ್ದರೂ ಯೇಸುಕ್ರಿಸ್ತನು ಹೇಳಿದಂಥ ಕಾರ್ಯಗಳು ನೆರವೇರುತ್ತಾ ನೆರವೇರುತ್ತಾ ಆತನು ಶಿಲುಬೆಯಲ್ಲಿ ಸತ್ತು ಪುನರುತ್ಥಾನನಾಗಿ ಎದ್ದ ನಂತರ ಪವಿತ್ರಾತ್ಮ ವರವನ್ನು ಅನುಗ್ರಹಿಸಿ ಅದನ್ನು ಹೊಂದಿದವರಾಗಿ ಅಪೋಸ್ತಲರು ಕಾರ್ಯಗಳನ್ನು ಮಾಡುವಾಗ, ದೇವರ ಚಿತ್ತವನ್ನು ನೆರವೇರಿಸುವಾಗ ಅವರಲ್ಲಿ ಬಂದಂಥ ಆನಂದವು ಕ್ರಿಸ್ತನಲ್ಲಿ ಇದ್ದಂಥ ಆನಂದವಾಗಿತ್ತು. ಆ ಆನಂದವು ಪರಿಪೂರ್ಣಗೊಳ್ಳುತ್ತಾ ಇತ್ತು. ಅಂದರೆ ದೇವರ ಚಿತ್ತವನ್ನು ನೆರವೇರಿಸಿ ಅದರಿಂದ ಉಂಟಾಗುವಂಥ ಆನಂದವನ್ನ ಪ್ರತಿಯೊಬ್ಬೊಬ್ಬರು ಕೂಡ ಪೂರ್ಣವಾಗಿ ಅನುಭವಿಸಿದರು. ಈ ಒಂದು ಆನಂದವು ನಮ್ಮಲ್ಲಿ ಕೂಡ ಉಂಟಾಗಬೇಕು. ಆ ಆನಂದವು ಪರಿಪೂರ್ಣವಾಗಬೇಕೆಂಬುದಾಗಿಯೇ ದೇವರು ಆಗ್ರಹಿಸುತ್ತಾ ಇದ್ದಾರೆ. ಇದಕ್ಕಾಗಿ ನಾವು ದೇವರ ಚಿತ್ತವನ್ನ ನೆರವೇರಿಸಬೇಕು. ಕೆಲವರು ಆನಂದ ಅಂದ ಕೂಡಲೇ ಲೋಕದ ವೈಭೋಗಗಳು, ಹಣ, ಐಶ್ವರ್ಯ, ಎಲ್ಲ ಸಂಪತ್ತು, ಬೇಕಾದ ಎಲ್ಲ ವಸ್ತುಗಳು ಆಡಂಬರ ಎಂಬುದಾಗಿ ಅಂದುಕೊಳ್ಳುತ್ತಾರೆ. ಆದರೆ ಅದರಲ್ಲಿ ಸಂತೋಷ ಇಲ್ಲ. ಅದು ಕೊಡುವಂಥ ಸಂತೋಷ ಅಲ್ಪ ಕಾಲಕ್ಕೆ ಮಾತ್ರ ಸೀಮಿತವಾಗಿದೆ. ಆದರೆ ದೇವರಿಂದ ಬರುವಂಥ ಸಂತೋಷವೇ, ದೇವರು ಉಂಟು ಮಾಡುವಂಥ ಆನಂದವೇ ನಿರಂತರವಾದದ್ದು, ತೃಪ್ತಿಯನ್ನ ಉಂಟು ಮಾಡುವಂಥದ್ದು. ಆ ಆನಂದವು ನಮ್ಮಲ್ಲಿ ಬರಬೇಕು ಅಂದರೆ ನಾವು ದೇವರ ವಾಕ್ಯಗಳನ್ನು ಕೇಳಿ ಅದನ್ನು ಅನುಸರಿಸಿ ನಡೆಯಬೇಕು. ದೇವರ ಚಿತ್ತ ಏನೆಂಬುದನ್ನು ತಿಳಿದುಕೊಂಡು ಅದನ್ನು ಪರಿಪೂರ್ಣಗೊಳಿಸಬೇಕು. ಆಗ ಸನ್ನಿವೇಶಗಳು ಹೇಗೆ ಇದ್ದರೂ, ವಿರೋಧವಾದಂಥ ಎಷ್ಟೇ ವಿಷಯಗಳು ಎದ್ದರೂ ಕೂಡ, ಎಷ್ಟೇ ಹಿಂಸೆ ವೇದನೆಗಳು ಎದುರಾದರೂ ಕೂಡ ಅದರ ಮಧ್ಯದಲ್ಲಿ ಸಂತೋಷವಾಗಿ ಸಮಾಧಾನವಾಗಿ ದೇವರೊಂದಿಗೆ ಜೀವಿತವನ್ನು ನಡೆಸಬಹುದು. ಅದುವೇ ಸಂತೃಪ್ತಿಯುಳ್ಳಂಥ ಜೀವಿತವಾಗಿರಲಿದೆ. ದೇವರೊಂದಿಗೆ ನಡೆಯುವಾಗ ಖಂಡಿತವಾಗಿ ಆತನು ಪ್ರತಿಯೊಂದು ಕಾರ್ಯಗಳಲ್ಲಿ ಕೂಡ ಜಯಗಳನ್ನು ಉಂಟು ಮಾಡುತ್ತಲೇ ಇರುತ್ತಾನೆ. ವಿರೋಧವಾಗಿ ಬರುವಂಥವುಗಳು, ವಿರೋಧವಾಗಿ ಏಳುವಂಥವರು ನಿಶ್ಚಯವಾಗಿ ಸೋತು ಹೋಗಲೇಬೇಕು. ಆದ್ದರಿಂದ ಈ ದಿವಸಗಳಲ್ಲಿ ಯೇಸು ಕ್ರಿಸ್ತನಲ್ಲಿ ಇದ್ದಂಥ ಆನಂದವು ನಮ್ಮಲ್ಲಿ ಕೂಡ ಉಂಟಾಗಬೇಕು. ಆ ಆನಂದವು ಪರಿಪೂರ್ಣಗೊಳ್ಳಬೇಕು ಎಂಬುದು ದೇವರ ಆಗ್ರಹವಾಗಿದೆ. ಅದಕ್ಕಾಗಿ ನಾವು ದೇವರಿಗೆ ಸಮರ್ಪಿಸಿ ಆತನ ಚಿತ್ತವನ್ನು ನೆರವೇರಿಸುವಂಥ ಜೀವಿತವನ್ನು ನಡೆಸಬೇಕೆಂಬುದನ್ನು ತಿಳಿದು ಈ ಆನಂದವು ನಮ್ಮ ಅನುಭವವಾಗುವಂತೆ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ನಿನ್ನ ಶಿಷ್ಯರೊಂದಿಗೆ ಮಾತನಾಡುವಾಗ ಅವರಿಗೆ ಅನೇಕ ಕಾರ್ಯಗಳನ್ನು ಹೇಳಿ, ನನ್ನಲ್ಲಿರುವಂಥ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆಂಬುದಾಗಿ ಹೇಳಿದ ಹಾಗೆ ಈ ದಿವಸಗಳಲ್ಲಿ ಕರ್ತನೆ ಅಪ್ಪ ನಮ್ಮ ಜೀವಿತಗಳಲ್ಲಿ ಕೂಡ ನಿಮ್ಮಲ್ಲಿರುವಂಥ ಆನಂದವಪ್ಪ ಉಂಟಾಗಬೇಕು, ಆನಂದವು ಪರಿಪೂರ್ಣತೆಗೆ ಬರಬೇಕು. ಅದಕ್ಕೆ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ಆ ದಿವಸಗಳಲ್ಲಿ ಶಿಷ್ಯರಿಗೆ ಏನು ಅರ್ಥವಾಗದೇ ಇದ್ದ ರೀತಿಯಲ್ಲೇ ಈ ದಿವಸಗಳಲ್ಲಿ ನಮ್ಮ ಜೀವಿತ ಕೂಡ ಇದೆ ಕರ್ತನೆ. ಆದರೆ ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸಿದ್ದೇವೆ. ಅಭಿಷೇಕಿಸಿ ನಮ್ಮನ್ನು ಉಪಯೋಗಿಸಿ ವರಗಳನ್ನು ಕೊಟ್ಟು ಅಪ್ಪ ನಿಮ್ಮ ಪ್ರಯೋಜನಕ್ಕಾಗಿ ಅಪ್ಪ ಬಳಸಿಕೊಳ್ಳುವಂಥ ಪಾತ್ರೆಯಾಗಿ ನಮ್ಮನ್ನು ಮಾರ್ಪಡಿಸಿ ಕರ್ತನೆ. ಆಗ ಅಪ್ಪ ನಾವು ನಿಮ್ಮಲ್ಲಿ ಸಂತೋಷ ಪಡುತ್ತೇವೆ. ನಿಮ್ಮಲ್ಲಿರುವಂಥ ಆನಂದವು ನಮ್ಮಲ್ಲಿ ಕೂಡ ಉಂಟಾಗುತ್ತದೆ, ಅದು ಪರಿಪೂರ್ಣತೆಗೆ ಬರುತ್ತದೆ ಎಂಬುದನ್ನು ನಾವು ಅರಿತು ಅಪ್ಪ ಸಮರ್ಪಿಸಿ ಕೊಡುತ್ತಾ ಇದ್ದೇವೆ. ಆ ರೀತಿ ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ತೆಗೆದುಕೋ, ವಿಶೇಷವಾಗಿ ಉಪಯೋಗಿಸು ಕರ್ತನೆ. ನಿನ್ನ ರಾಜ್ಯದ ಕಟ್ಟುವಿಕೆಗೂ ನಿನ್ನ ನಾಮದ ಅಪ್ಪ ಪ್ರಚುರ ಪಡಿಸುವಿಕೆಗೂ ಒಬ್ಬೊಬ್ಬರನ್ನ ಅಪ್ಪ ನೀನು ಬಲವಾಗಿ ಉಪಯೋಗಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ವರಗಳನ್ನು ಅನುಗ್ರಹಿಸು, ವಿಶೇಷವಾದ ಅಧಿಕಾರಗಳನ್ನು ಅನುಗ್ರಹಿಸು. ഇരുಳಿನಲ್ಲಿ ಅಪ್ಪ ಬೆಳಕಾಗಿ ಪ್ರಕಾಶಿಸುವಂತ ನಿನ್ನ ಸಾಧನಗಳಾಗಿ, ನಿನ್ನ ಅಪ್ಪ ಕರಗಳಿರುವಂಥ ವಿಶೇಷ ಆಯುಧಗಳಾಗಿ ಒಬ್ಬೊಬ್ಬರು ಅಪ್ಪ ಬಳಕೆಯಾಗಲಿ. ನಿನ್ನ ಅರ್ಥಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಳ ಮಾನ್ಯನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.